ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ಮಧುರಾ ಮನೋಜ್ ಈ ಚಾನಲ್ಗೆ ಸ್ವಾಗತ. ಈ ದಿನ ನಾನು ಮತ್ತು ಮನೋಜ್ ಇಬ್ಬರು ಕೂಡ ಇಷ್ಟೊತ್ತಾಯಿತು, ಆಲ್ಮೋಸ್ಟ್ ಒಂದು eight forty five eight fifty ಆಗಿದೆ ಅನಿಸುತ್ತೆ. ಇವಾಗ ತಾನೇ ಮನೆಗೆ ಬಂದ್ವಿ. ಅಡುಗೆ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇದ್ವಿ, ಬಟ್ ಸಾಂಬಾರೇನೂ ಇರಲಿಲ್ಲ. ಸೊ ಹಾಗಾಗಿ ಸಾಂಬಾರು ಮಾಡಿದ್ರೆ ಲೇಟಾಗುತ್ತೆ ಅಂತ ಹೇಳಿ ನಮ್ಮ ಮನೋಜ್ ಅವರು friedrice ಮತ್ತು bread pakoda ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಮಾಡೋಣ ಅಂತ ಇಬ್ಬರು ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ ಇವ್ರು ಹೆಲ್ಪ್ ಮಾಡಿಕೊಡ್ತಿದ್ದಾರೆ. friedriceಗೆ ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೀನಿ ಇವಾಗ. ಅದಕ್ಕೆ ಕುಕ್ಕರಲ್ಲಿ ಇಟ್ಟಿದ್ದೀನಿ ಇವಾಗ. ಅನ್ನ ವಿಷಲ್ ಬಂದಮೇಲೆ ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಅದಾದಮೇಲೆ ಎಲ್ಲ ಒಗ್ಗರಣೆ ಎಲ್ಲ ಮಾಡಿಕೊಂಡು ಆಮೇಲೆ ಮಿಕ್ಸ್ ಮಾಡೋಣ ಅಂತ. ಅಷ್ಟರಲ್ಲಿ ನಮ್ಮ ಮನೆಯವರು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತೀನಿ, ಹೆಲ್ಪ್ ಮಾಡಿಕೊಡ್ತೀನಿ, ನೀನು ಲೇಟಾಗಿ ಬಂದಿದ್ದೀಯ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಸೊ ಹಾಗಾಗಿ ತರಕಾರಿ ಎಲ್ಲ ಕಟ್ಟಿಂಗ್ ಇವ್ರದ್ದೇ ಇವತ್ತು ಕೆಲಸ, ನಂದು ಜಸ್ಟ್ ಕುಕ್ಕಿಂಗ್ ಅಷ್ಟೇ. ಅಷ್ಟೇ. ನೋಡಿ ಅಳ್ತಾ ಇದ್ದಾರೆ ಪಾಪ, ಅಯ್ಯೋ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಫಸ್ಟ್ ಫಸ್ಟೇ friedriceಗೆ ಅದು ತರಕಾರಿ ಎಲ್ಲ ಹೆಚ್ಚಬೇಕಲ್ಲ, ಹಾಗಾಗಿ ಇದು ಕ್ಯಾರೆಟ್ನ ಚಾಪ್ ಮಾಡ್ಕೊಳ್ಳೋಣ, ಅಂದರೆ ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಚಾಪರಲ್ಲಿ ಹಾಕಿದ್ದೀನಿ. ಕ್ಯಾರೆಟ್ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಸ್ವಲ್ಪ ಬೀನ್ಸ್ನ ಕಟ್ ಮಾಡ್ಕೊಳ್ಳೋಣ. ಇದು ಮೀಶೋದಲ್ಲಿ ತರಿಸಿದ್ದೆ, ಅಂದರೆ ಇದು ಈರುಳ್ಳಿ ಒಂದು ಕಟ್ ಮಾಡೋಣ ಅಂತ ತರಿಸಿದ್ದೆ, ಬಟ್ ಎಲ್ಲನೂ ಕಟ್ ಮಾಡ್ಬೋದು ತರಕಾರಿ ಆಲ್ಮೋಸ್ಟು. ನಿಮಗೆ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ, ಅಂದರೆ ಕಷ್ಟ ಆಗುತ್ತೆ ಅಂತಂದರೆ ಇದನ್ನು ಆರ್ಡ್ರ್ ಮಾಡ್ಕೊಬೋದು, ಮೀಶೋದಲ್ಲಿ ಸಿಗುತ್ತೆ. ಇವ್ರಿಗಂತೂ ಅದೇನು ಖುಷಿನೋ ಗೊತ್ತಿಲ್ಲ. friedrice friedrice ಏನೇನು ಐಟಮ್ ಬೇಕು ಅಂದರೆ ಮೀನ್ಸ್ ತರಕಾರಿ ಸೊಪ್ಪು ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಈಗ ಇದು ಒಗ್ಗರಣೆ ಹಾಕಬೇಕು, ಮತ್ತು ಪಕೋಡ ಮಾಡೋಣ, bread pakoda ಅಂತ ಹೇಳಿದ್ರು. ಅದಕ್ಕೂ ಕೂಡ ಒಟ್ಟಿಗೆ ರೆಡಿ ಮಾಡ್ಕೊಂಬಿಡೋಣ. ತರಕಾರಿ ಅಂದರೆ ತರಕಾರಿ ಅಂತೇನಿಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟನ್ನ ಕಟ್ ಮಾಡ್ಕೋತಾ ಇದ್ದಾರೆ ಆಲ್ರೆಡಿ. friedriceಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ವಿ.
ಎಲ್ಲ ಬ್ರೆಡ್ ಎಲ್ಲ ಪೀಸಸ್ ಆಗಿ ಕಟ್ ಮಾಡಿಕೊಟ್ಟಿದ್ದಾರೆ. ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಮೂರು ಕಟ್ ಮಾಡಿದ್ದೀವಿ. ಇದನ್ನು ಹಾಕೋತೀವಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕೊಳ್ಳೋಣ, ಸಾಕು, ಜಾಸ್ತಿ ಬೇಡ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪು ಹಾಕೋಬೇಕು. ಅಚ್ಚ ಖಾರದ ಪುಡಿ ಅಂದರೆ ಮೆಣಸಿನ್ಕಾಯಿನೂ ಹಾಕಿರ್ತೀವಲ್ವ, ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಈಗ ಇದಿಷ್ಟು ಆಯಿತು. ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಮೊದಲು ಒಂದು ಬಾಣಲಿ ಇಟ್ಕೊಳ್ಳಿ, ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ನೀವು ಎಷ್ಟು ಕ್ವಾಂಟಿಟಿ ತರಕಾರಿ ಅದೆಲ್ಲ ತೊಗೊಂಡಿರ್ತೀರ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಇದು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳಿ. ಆದಮೇಲೆ ಕ್ಯಾಪ್ಸಿಕಮ್ಮು, ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಕ್ಯಾಪ್ಸಿಕಮ್ ಹಾಕೋಣ. ಕ್ಯಾಪ್ಸಿಕಮ್ಮು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬಿಡಿಸಿಟ್ಕೊಂಡಿರೋಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕೋಬೇಕು. ಅಂದರೆ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡಿರೋದು. ಆಮೇಲೆ ಇದಿಷ್ಟು ಹಾಕಿದ್ಮೇಲೆ ಈರುಳ್ಳಿ. ಹಾಂ, ಈಗ ಇದಿಷ್ಟನ್ನ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂಚೂರು ಬಾಡಿಸ್ಕೋಬೇಕು. ಇವ್ರು ನೋಡಿ ಸಾಕಾಯಿತು, ಸುಸ್ತಾಗ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋಸ್ ನೋಡ್ತಾವ್ರೆ.
ಇಲ್ಲಿ ಇವಳು ರೀಲ್ಸ್ ಮಾಡ್ತಾಳೆ.
ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಹಂಗಾದ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಮತ್ತು ಹಸಿ ಬಟಾಣಿ ಇಟ್ಟಿರ್ತೀರಲ್ಲ ಅದನ್ನು ಹಾಕ್ಕೊಳ್ಳಿ, ಯಾಕಂದರೆ ಅದು ಹಸಿ ಇರುತ್ತೆ. ನೀವು ಅಕಸ್ಮಾತು ಮುಂಚೆನೇ ಬೇಯಿಸಿಟ್ಕೊಳಕ್ಕೆ ಆಗಲಿಲ್ಲ ಅಂದರೂ ಕೂಡ ಒಂಚೂರು ಒಗ್ಗರಣೆಲ್ಲೇ ಜಾಸ್ತಿ ಬೇಯಿಸ್ಕೊಂಡ್ರೆ ಆಲ್ಮೋಸ್ಟ್ ಬೇಯುತ್ತೆ ಅದು. ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಬೀನ್ಸ್ ಕಟ್ ಮಾಡಿರ್ತೀವಲ್ಲ, ಬೀನ್ಸ್ನು ಕೂಡ ಹಾಕ್ಕೋಬೇಕು. ಸ್ವಲ್ಪ ಇದೆಲ್ಲ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಬೇಯಕ್ಕೆ ಬಿಡೋಣ ಒಂದು ಫೈವ್ ಟು ಟೆನ್ ಮಿನಿಟ್ಸ್. ಇಲ್ಲಿ ಈ ಸ್ಟೇಜಿಗೆ ಬಂದಿದೆ, ಅಂದರೆ ಬಾಯ್ಲ್ ಆಗಿದೆ, ಚೆನ್ನಾಗಿ ಎಲ್ಲ ಬೆಂದಿದೆ. ನೆಕ್ಸ್ಟ್ ಈಗ ಸ್ವಲ್ಪ ಸಾಸ್ ಅದೆಲ್ಲ ಆ್ಯಡ್ ಮಾಡೋಣ. ಸಾಸ್ ಹಾಕೋಬೇಕು ಸ್ವಲ್ಪ, ತುಂಬ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ.
ಆಯಿತಾ? ಸ್ವಲ್ಪನೇ ಒಂದು ಒಂಚೂರು ಚಿಲ್ಲಿ ಸಾಸ್, ಚೂರು ಅಷ್ಟೇ, ಜಾಸ್ತಿ ಹಾಕೋಬೇಡಿ, ಯಾಕಂದರೆ ಆಲ್ಮೋಸ್ಟ್ ಆಗಲೇ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಕಟ್ ಮಾಡಿರೋದು ಹಾಕ್ಕೊಂಡಿರ್ತೀರ. ಚೂರು ಉಪ್ಪು ಹಾಕೊಳ್ಳಿ ಹಂಗೆ ಕೊನೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಚೂರು ಲೈಟಾಗಿ ಅಚ್ಕಾರದ ಪುಡಿ ಹಾಕೊಳ್ಳಿ.
ಬೆಳ್ಳೆ.
ಆಮೇಲೆ ಕೊನೆಯಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ಳಿ, ರುಚಿಗೆ ಸಖತ್ತಾಗಿರುತ್ತೆ. ಕೊನೆಯಲ್ಲಿ ಇದಿಷ್ಟು ಈಗ ಇದಿಷ್ಟು ರೆಡಿಯಾಗಿದೆ ಆಲ್ಮೋಸ್ಟು. ಇದಕ್ಕೆ ರೈಸ್ ಮಾಡಿಟ್ಕೊಂಡಿರೋದನ್ನು ಕಲಿಸ್ಕೊಂಡು ಮತ್ತು ತಿನ್ನೋದು. Next bread pakoda. ಇದಕ್ಕೆ ಅದೇ ಒಂದು ಬಾಣಲಿಲಿ ಎಣ್ಣೆ ಹಾಕಿಬಿಟ್ಟು ಕಾಯೋದಕ್ಕಿಡೋಣ. ಇದು ಸ್ವಲ್ಪ ಕಾದ್ಮೇಲೆ ಪಕೋಡ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಪಕೋಡಕ್ಕೆ, ಅದು ಅದನ್ನೇ ಎಣ್ಣೆಗೆ ಬಿಡ್ಬೋದು. ಎಣ್ಣೆ ಕಾಯೋ ಅಷ್ಟರಲ್ಲಿ ಇವಾಗ ಸ್ವಲ್ಪ ಅಂದರೆ ಒಂದು ತಟ್ಟೆಗೆ ಒಂದು ಚಿಕ್ಕ ಪ್ಲೇಟಿಗೆ ಸ್ವಲ್ಪ ಟಿಶ್ಯೂ ಹಾಕಿ ಇಟ್ಕೊಳ್ಳೋಣ, ಯಾಕಂದರೆ ಎಣ್ಣೆ ಹಾಕಿರ್ತೀವಲ್ಲ ಅದೆಲ್ಲ ಹೀರ್ಕೊಳ್ಳುತ್ತೆ ಟಿಶ್ಯೂ. ಈಗ ಇದಿಷ್ಟು ಈಗ ಎಣ್ಣೆ ಕಾದಿದೆ, ಪಕೋಡ ಬಿಡೋಣ. ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ನಾನು ಸುಮ್ಮನೆ ಲೈಕ್ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಶೇಪಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದೇ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ಇದು ಈಗ ಹಾಕಿದ್ದೀನಿ, ನೋಡೋಣ ಯಾವ ಥರ ಬರುತ್ತೆ ಅಂತ. ಇದು ಆ್ಯಕ್ಚುಲಿ ಮನೋಜ್ ಅವರು ಇನ್ಸ್ಟಾದಲ್ಲಿ ನೋಡಿದ್ರಂತೆ, ಯಾರೊಬ್ರು ಚೆಫ್ ಟ್ರೈ ಮಾಡಿದ್ರು ಅಂತ ಹೇಳಿ ಇವರು ಮಾಡೋಣ ಮಾಡೋಣ. ಆ್ಯಕ್ಚುಲಿ ಅವರು ಬ್ರೆಡ್ ಟೋಸ್ಟ್ ಬರುತ್ತಲ್ಲ ಅದನ್ನು ಕೇಳಿದರು. ನಾನು ಮತ್ತೆ ಬ್ರೆಡ್ ಟೋಸ್ಟ್ ಹೀರೆಕಾಯಿ ಬಜ್ಜಿ ಮಾಡೋದಿತ್ತು, ಹೀರೆಕಾಯಿ ತಗೊಬಂದಿದ್ವಿ, ಅದು ಹೋಗ್ಬಿಟ್ಟಿತ್ತು. ಹಾಗಾಗಿ ಇನ್ನೇನು ಮಾಡೋದಂತ ಹೇಳಿ ಇವರಿಗೆ ತುಂಬ ಫುಡ್ಡಿ ಇವರು, ಹಾಗಾಗಿ ಏನಾದರೂ ಕೇಳ್ತಾನೇ ಇರ್ತಾರೆ. ಅದಕ್ಕೆ ಅವರೇ ಹುಡುಕಿ ಅವರೇ ಹೇಳೋದು ಇದು ಮಾಡು ಅದು ಮಾಡು ಅಂತ ಅವ್ರು ಹೇಳ್ತಾರೆ, ನಾನು ಮಾಡಿಕೊಡ್ತೀನಿ ಅಷ್ಟೆ. ಆ್ಯಕ್ಚುಲಿ ಈ ಥರ ಆಗಿದೆ, ಈ ಥರ ಬಂದಿದೆ, ನೋಡೋಣ ಈಗ. ರೆಡಿ ಆಗಿದೆ bread pakoda. ಮನೋಜ್ ಅವರ ಫೇವ್ರೇಟ್ ಅಲ್ಲ, ಮೋಸ್ಟ್ಲಿ ಫೇವ್ರೇಟ್ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಆಯಿತಾ, wait and watch. Finally fried rice and Manoj ಅವರ bread pakoda ಹೀಗಿತ್ತು.
ಈಗ ಅವರೇ ಟೇಸ್ಟ್ ಮಾಡ್ತಿದ್ದಾರೆ first. Fried rice reaction. What about friedrice ರೀ?
Okay okay
ಆ
fine, not okay.
Okay okay friends, ಇವಾಗ ನಾವಿಬ್ಬರು ಊಟ ಮಾಡ್ತಾ ಇದ್ದೀವಿ. ಊಟ ಇದೆ. ಎಲ್ರಿಗೂ ಬಾಯ್, ಗುಡ್ ನೈಟ್, ಶುಭರಾತ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ವಿಡಿಯೋನ. ಇನ್ನೂ ತುಂಬ ಹೆಚ್ಚು ಹೆಚ್ಚು ವ್ಯೂಸ್ ಬರೋ ಥರ ನೋಡ್ತಾ ಇರಿ. ಮತ್ತು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you, bye, good night.